ನಮಸ್ಕಾರ ಎಲ್ರಿಗೂ. ಇದು ನನ್ನ ಹೋಮ್ ಮೇಡ್ ಪ್ರಾಡಕ್ಟ್ಸ್. ಒಂದು ಸಾಂಬಾರ್ ಮಸಾಲ ಪೌಡರ್, ಇನ್ನೊಂದು ಚಿಕನ್ ಸುಕ್ಕ ಪೌಡರ್, ಮತ್ತೆ glowing face oil, glowing face powder. ಇದನ್ನು ನಾನು ನಮ್ಮ ಆಫೀಸ್ ಇದೆ ಅಲ್ಲಿ ಸೇಲ್ ಮಾಡ್ತೇನೆ. ಮತ್ತೆ ಈ ಮಸಾಲ ಪೌಡರ್ ಹೇಗೆ ಕಡಿಮೆ ಸಾಮಗ್ರಿ ಹಾಕಿ ಮಾಡೋದಂತನೂ ತೋರಿಸುತ್ತೇನೆ. ನೀವು ಈ ಪೌಡರ್ ಮಾಡುವಾಗ ಮನೆ ಫುಲ್ ಘಮ ಘಮ ಅಂತ ಪರಿಮಳ ಬರುವುದಂತೂ ಗ್ಯಾರಂಟಿ. ಇದಕ್ಕೆ ತುಂಬಾ ಸಾಮಗ್ರಿಗಳನ್ನು ಹಾಕ್ಬೇಕು ಅಂತ ಏನೂ ಇಲ್ಲ, ಕಡಿಮೆ ಸಾಮಗ್ರಿಗಳನ್ನು ಹಾಕಿಯೇ ಸಖತ್ತಾಗಿ ಮಾಡಬಹುದು. ಬನ್ನಿ ಹೇಗೆ ಮಾಡುದಂತೇಳಿ ತೋರಿಸ್ತೇನೆ. ಈಗ ನಾನು ಚಿಕನ್ ಸುಕ್ಕ ಪೌಡರ್ ಮಾಡುದಾಯ್ತಾ. ಈ ಒಂದೇ ವಿಡಿಯೋದಲ್ಲಿ ಎರಡು ಬಗೆಯ ಮಸಾಲ ಪೌಡರ್ ಮಾಡಿ ತೋರಿಸುತ್ತೇನೆ. ಇಲ್ಲಿ ಒಂದೂವರೆ ಕೆಜಿಯಷ್ಟು ಪೌಡರ್ ಮಾಡ್ತಾ ಇದ್ದೇನೆ. ಈಗ ಮೊದಲು ಧನಿಯಾ ಬೀಜ ಫ್ರೈ ಮಾಡ್ತೇನೆ. ಆ ಅರ್ಧ ಕೆಜಿ ತಗೊಂಡಿದ್ದೇನೆ ಧನಿಯಾ. ಚಿಕನ್ ಸುಕ್ಕಕ್ಕೆ ಧನಿಯಾ ಸ್ವಲ್ಪ ಜಾಸ್ತಿ ಇದ್ರೇನೆ ಪರಿಮಳ. ನಾವು ಹಾಕುವಂತಹ ಎಲ್ಲಾ ವಸ್ತುಗಳನ್ನು ಕೂಡ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಬೇಕು. ಅದು ನಮಗೆ ಪರಿಮಳ ಬರ್ಬೇಕು, ಅಲ್ಲಿ ತನಕ ಫ್ರೈ ಮಾಡ್ಬೇಕು. ಇದೀಗ ಫ್ರೈ ಆಯ್ತು, ಸಾಕು. ಈಗ ಅರ್ಧ ಕೆಜಿ ಜೀರಿಗೆ ತಗೊಂಡಿದ್ದೇನೆ, ಅದನ್ನು ಕೂಡ ಚೆನ್ನಾಗಿ ಲೋ ಫ್ಲೇಮ್ ಅಲ್ಲಿ ಫ್ರೈ ಮಾಡ್ಬೇಕು. ಇನ್ನೊಂದು ಸೈಡಲ್ಲಿ ಮೆಣಸು ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಎಷ್ಟು ಮೆಣಸು ಬೇಕು ಅಂತ ಹೇಳ್ತೇನೆ ಆಯ್ತಾ. ಜೀರಿಗೆ ಕೂಡ ಫ್ರೈ ಆದದ್ದು ಸಾಕು. ಈಗ ಗರಂ ಮಸಾಲ ಫ್ರೈ ಮಾಡ್ತೇನೆ. ಇದು ಅರವತ್ತು ರೂಪಾಯಿ ಪ್ಯಾಕೆಟ್ ತಗೊಂಡಿದ್ದೇನೆ, ಎಲ್ಲವನ್ನು ಹಾಕ್ತೇನೆ. ತುಂಬಾ ಗರಂ ಮಸಾಲೆಗಳು ಬೇಡ ಆಯ್ತಾ. ಇದು ಕೂಡ ಪರಿಮಳ ಬರುವ ತನಕ ಫ್ರೈ ಮಾಡ್ಬೇಕು. ಈಗ ಕರಿಮೆಣಸು ಫ್ರೈ ಮಾಡ್ತೇನೆ. ಇದರಲ್ಲಿ ಐವತ್ತು ಗ್ರಾಮ್ ಉಂಟು. ಈಗ ಮೆಣಸು ಫ್ರೈ ಮಾಡ್ತೇನೆ. ಗುಂಡು ಮೆಣಸು ಮತ್ತೆ ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಗುಂಡು ಮೆಣಸು ಇನ್ನೂರ ಐವತ್ತು ಗ್ರಾಮ್, ಬ್ಯಾಡಗಿ ಮೆಣಸು ಒಂದು ಕೆಜಿ ತಗೊಂಡಿದ್ದೇನೆ. ಇದನ್ನು ಲೋ ಫ್ಲೇಮ್ ನಲ್ಲಿ ನಿಧಾನವಾಗಿ ಪರಿಮಳ ಬರುವವರೆಗೂ ಫ್ರೈ ಮಾಡ್ಬೇಕು. ಇದ್ರಲ್ಲಿ ಎರಡು ಮುಷ್ಟಿಯಷ್ಟು ಬೇವುರ ಸೊಪ್ಪು ಉಂಟಾಯ್ತಾ.
ನೋಡಿ, ಎಲ್ಲ ಫ್ರೈ ಆಯ್ತು, ಎಲ್ಲ ಒಟ್ಟಿಗೆ ಉಂಟು. ಇದು ತಣ್ಣಗಾಗ್ಲಿಕ್ಕೆ ಬಿಡ್ಬೇಕು. ಆ ನೀವು ತುಂಬಾ ಮಾಡಿದ್ರೆ ಮಿಲ್ಲಿಗೆ ಕೊಡಿ, ಆದ್ರೆ ನಾನು ಮಾತ್ರ ಮಿಲ್ಲಿಗೆ ಕೊಡ್ತಾ ಇಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಮಿಲ್ಲಿಗೆ ಕೊಟ್ಟಿದ್ದೆ, ಎರಡು ದಿವಸ ಬಿಟ್ಟು ನನಗೆ ಪೌಡರ್ ಮಾಡಿ ಕೊಡ್ತೇನೆ ಹೇಳಿದ್ರು. ಆದ್ರೆ ಆ ಪೌಡ್ರು ನಾನ್ ಮಾಡಿದ ಹಾಗೆ ಇರ್ಲೇ ಇಲ್ಲ ಆಯ್ತಾ. ನನ್ಗೆ ಸ್ವಲ್ಪ ಡೌಟ್ ಬಂತು, ನನ್ನ ಪೌಡರ್ನ ಹಾಗೆ ಇಲ್ಲ ಅಲ್ವಾ ಅಂತ ಸ್ವಲ್ಪ ಚೊರೆ ಮಾಡಿದೆ ನಾನು. ನಾವು ಎಷ್ಟು ಚೊರೆ ಮಾಡಿದ್ರು ಅವರೇ ಮೇಲು ಅಲ್ವಾ. ಹಾಗೆ ಮತ್ತೆ ನಾನು ಅಲ್ಲಿಗೆ ಕೊಡುವುದನ್ನು ಬಿಟ್ಟು ಬಿಟ್ಟಿದ್ದೇನೆ. ನಾನೇ ಮನೆಯಲ್ಲಿ ಮಾಡುದು ಪೌಡರ್ ಇವಾಗ. ನೋಡಿ, ಇದರಲ್ಲಿ ಒಂದೂವರೆ ಕೆಜಿ ಉಂಟು ನೋಡಿ ಅಂತೆ. ಈಗ ಸಾಂಬಾರ್ ಮಸಾಲ ಪೌಡ್ರು ಮಾಡುವ. ಆದಷ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಮೊದಲು ಕೊತ್ತಂಬರಿ ಬೀಜ ಫ್ರೈ ಮಾಡುವ. ಇಲ್ಲಿ ಕಾಲು ಕೆಜಿ ಕೊತ್ತಂಬರಿ ಬೀಜ ತಗೊಂಡಿದ್ದೇನೆ. ಇದನ್ನು ಕೂಡ ಲೋ ಫ್ಲೇಮ್ ಅಲ್ಲಿ ಪರಿಮಳ ಬರುವವರೆಗೂ ಫ್ರೈ ಮಾಡ್ತಾ ಇರ್ಬೇಕು. ಈಗ ಕಡಲೆಬೇಳೆ ಫ್ರೈ ಮಾಡುವ. ಇದರಲ್ಲಿ ಇನ್ನೂರು ಗ್ರಾಮ್ ಉಂಟು. ಇದನ್ನು ಕೂಡ ಪರಿಮಳ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ತೊಗರಿಬೇಳೆ ನೂರ ಇಪ್ಪತ್ತೈದು ಗ್ರಾಮ್ ತಗೊಂಡಿದ್ದೇನೆ ಆಯ್ತಾ. ಅದನ್ನು ಕೂಡ ಚೆನ್ನಾಗಿ ಪರಿಮಳ ಬರುವವರೆಗೂ ಫ್ರೈ ಮಾಡ್ತಾ ಇರ್ತೇನೆ. ಜೀರಿಗೆ ನೂರು ಗ್ರಾಮ್, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡುವ.
ಇಪ್ಪತ್ತು ಗ್ರಾಮ್ನಷ್ಟು ಮೆಂತೆ ಕಾಳು ತಗೊಂಡಿದ್ದೇನೆ, ಅದನ್ನು ಕೂಡ ಫ್ರೈ ಮಾಡುವ. ಇಲ್ಲಿ ಐವತ್ತು ಗ್ರಾಮ್ನಷ್ಟು ಅಕ್ಕಿ ತಗೊಂಡಿದ್ದೇನೆ. ಇದು ಅಕ್ಕಿ ಹಾಕ್ಬೇಕು ಅಂತ ಏನೂ ಇಲ್ಲ, ಹಾಕಿದ್ರೆ ಒಳ್ಳೇದು. ಮತ್ತೆ ಇಪ್ಪತ್ತೈದು ಗ್ರಾಮ್ನಷ್ಟು ಉದ್ದಿನ ಬೇಳೆ ತಗೊಂಡಿದ್ದೇನೆ. ಎರಡನ್ನು ಕೂಡ ಒಟ್ಟಿಗೆ ಸೇರಿಸಿ ಫ್ರೈ ಮಾಡ್ತೇನೆ. ಒಂದು ಮುಷ್ಟಿಯಷ್ಟು ಬೇವುರೆ ಸೊಪ್ಪು ತಗೊಂಡಿದ್ದೇನೆ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಬೇಕು. ಇಲ್ಲಿ ನಾನು ಎಲ್ಲವನ್ನು ಬೇರೆ ಬೇರೆಯಾಗಿ ಫ್ರೈ ಮಾಡಿ ತೋರಿಸಿದ್ದೇನೆ. ನಾವು ಎಲ್ಲವನ್ನು ಒಟ್ಟಿಗೆ ಫ್ರೈ ಮಾಡಿದ್ರೆ ಒಂದಕ್ಕೊಂದು ಚೆನ್ನಾಗಿ ಫ್ರೈ ಆಗಿರುವುದಿಲ್ಲ, ಆವಾಗ ಪೌಡ್ರು ಪರಿಮಳ ರುಚಿ ಕೊಡೋದು ಸ್ವಲ್ಪ ಕಡಿಮೆ ಆಗಬಹುದು. ಇದನ್ನು ಕೂಡ ತಣ್ಣಗಾದ ಮೇಲೆ ಪೌಡ್ರು ಮಾಡಿ. ಯಾರು ನನ್ನ ವಿಡಿಯೋ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿದ್ದೀರೋ ಅವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತಾ ಈ ವಿಡಿಯೋ ಎಂಡ್ ಮಾಡ್ತೇನೆ. Take care, bye bye.